Audio Jungle.
Lingasugur ಶಾಸಕರಿಗೆ ನಾಲಾಯಕ್ ಪದ ಬಳಸಿದ ಕರವೇ ಮುಖಂಡರು. ಹಟ್ಟಿ ಬಿಜೆಪಿ ಮುಖಂಡರಿಂದ ಖಂಡನೆ. ಈ ರೀತಿ ಪದ ಬಳಸುವುದು ಸರಿಯಲ್ಲ. ಹಟ್ಟಿ ಚಿನ್ನದ ಗಣಿ ಪಟ್ಟಣದಲ್ಲಿ ಇಂದು ಪತ್ರಿಕಾ ಮಾಧ್ಯಮದವರ ಜೊತೆಗೆ ಮಾತನಾಡಿದ ಶಂಕರಗೌಡ ಬಳಗನೂರ, ಹಟ್ಟಿ ಚಿನ್ನದ ಕಂಪನಿಯಲ್ಲಿ ಭೂ ಕೆಳಮೈ ವಿಭಾಗದಲ್ಲಿ ಕೆಲಸ ಮಾಡುತ್ತಿರುವಾಗ ಕಾರ್ಮಿಕ ಮೃತಪಟ್ಟ ಘಟನೆಯ ದಿನದಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ನಾರಾಯಣ್ ಮತ್ತು ಮೌನೇಶ್ ಕಾಕನಗರ ರಾಯಚೂರು ವಾಹಿನಿಯ ವರದಿಗಾರರ ಜೊತೆ ಮಾತನಾಡುವಾಗ ಲಿಂಗಸ್ಗೂರು ವಿಧಾನಸಭಾ ಕ್ಷೇತ್ರದ ಮಾನಪ್ಪ ವಜ್ಜಲ್ ಇವರನ್ನ ಟೀಕಿಸುವ ಭರದಲ್ಲಿ ನಾಲಾಯಕ್ ಎಂಬ ಶಬ್ದವನ್ನು ಹೇಳುವ ಮೂಲಕ ಆತ ಜನಪರ ಕೆಲಸವನ್ನ ಮಾಡುವುದಿಲ್ಲ ಎಂಬ ವರದಿ ರಾಯಚೂರು ವಾಹಿನಿಯ ವೆಬ್ನಲ್ಲಿ ಪ್ರಕಟವಾಗಿತ್ತು. ಶಂಕರಗೌಡ ಬಳಗನೂರ್ ಹಟ್ಟಿ ಬಿಜೆಪಿ ಮುಖಂಡರು ಮಾತನಾಡುತ್ತಾ, ರಕ್ಷಣಾ ವೇದಿಕೆಯ ಸ್ನೇಹಿತರು ತಾವು ಒಂದು ಉನ್ನತ ಸ್ಥಾನದಲ್ಲಿದ್ದು ಸ್ಥಳೀಯ ಶಾಸಕರಿಗೆ ಈ ರೀತಿ ಶಬ್ದ ಬಳಕೆ ಮಾಡುವುದು ಸರಿಯಲ್ಲ, ಇದನ್ನು ನಾವು ವಿರೋಧಿಸುತ್ತೇವೆ. ತಾವು ಸಾಮಾಜಿಕ ಹೋರಾಟಗಳನ್ನು ಮಾಡುವವರಾಗಿದ್ದು ಯಾವ ನಾಯಕರಿಗಾದರೂ ಈ ರೀತಿಯ ಪದಗಳನ್ನು ಬಳಕೆ ಮಾಡುವುದು ಸೂಕ್ತವಲ್ಲ. ಮುಂದಿನ ದಿನಗಳಲ್ಲಿ ದೇವರು ಅವರಿಗೆ ಒಳ್ಳೆ ಬುದ್ಧಿ ಕೊಡಲಿ. ಯಾರ ವಿರುದ್ಧವೂ ಪ್ರಕರಣದ ಬಗ್ಗೆ ದೂರು ಸಲ್ಲಿಸಲು ಹೋಗುವುದಿಲ್ಲ. ಪತ್ರಿಕಾ ಮಾಧ್ಯಮದ ಮೂಲಕ ಅವರಿಗೆ ಹೇಳಲು ಇಷ್ಟಪಡುತ್ತೇವೆ.
ಇವತ್ತು ರಕ್ಷಣಾ ವೇದಿಕೆ ಮುಖಂಡರಾದ ನಮ್ಮ ಸ್ನೇಹಿತರಾದ ನಾರಾಯಣ ಹಾಗೂ ಮೋನೇಶ್ ಅವರು ನಮ್ಮ ಶಾಸಕರ ಬಗ್ಗೆ ನಾಲಾಯಕ್ ಅನ್ನೋ ಪದವನ್ನು ಬಳಸಿದ್ದಾರೆ. ಇದ್ರ ಸಲ ಇವತ್ತು ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ಇವತ್ತು ಯಾರೇ ಆಗಲಿ ಮಾತಾಡೋದ್ನಾಗ ಒಂದು ಜವಾಬ್ದಾರಿ, ತಾವೂ ಒಂದು ಜವಾಬ್ದಾರಿ ಸ್ಥಾನದಾಗಿದ್ದರು ಅವ್ರು ರಕ್ಷಣಾ ವೇದಿಕೆಯರು ಅಂದ್ರೆ, ನಾವು ಇವತ್ತು ಅವ್ರಿಗೆ ಯಾವುದೇ ಕಾರಣಕ್ಕೆ ಯಾರು ಅಂದ್ರೆ ಅವ್ರಿಗೆ ಮನಸ್ಸಿಗೆ ನೋವಾಗ್ತೈತಿಲ್ಲ, ಅವರ ಅಧ್ಯಕ್ಷರಿಗಿರ್ಬೋದು ಯಾರಿಗಿರಲಿ. ಅದರಿಂದ ಮುಂದಿನ ದಿನಮಾನಗಳಲ್ಲಿ ಮಾತಾಡಿದಾಗ ಹಗುರವಾಗಿ ಮಾತಾಡೋದು ಬೇಡ. ಏನು ಮಾತಿನಿಂದ ಮಾತಾಡ್ಕೆ ತಗೋಬೋದಲ್ಲಿ, ಬೇಕಾದ ಮಾಡ್ಬೋದು ನೀನು, ಅದು ಹೇಳ್ಬೋದಲ್ಲ ನೀವು. ಈಗ ಈ ಪದವನ್ನು ಮುಂದಿನ ದಿನಗಳಲ್ಲಿ ಯಾರಿಗೆ ಬಳಸಲಾರ್ದಾಗ ಅವರು ದೇವ್ರು ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳಿ ಅಲ್ಲಿಂದ ಕಂಪ್ನಿಯವರು ಈಗ ಮೊನ್ನೆ ನಮ್ಮ ಚೇರ್ಮನ್ರನ್ನು ಹೇಳಿದ್ರು, ಇನ್ಶೂರೆನ್ಸ್ ಮಾಡಮ್ಮಂತ ಹೇಳ್ಯಾರ. ನಾನು ಆ ಚೇರ್ಮನ್ರಿಗೂ ಪ್ರಶ್ನೆ ಮಾಡಿದೆ, ಇನ್ಶೂರೆನ್ಸ್ ಮಾಡಿಸ್ತಾರೆ ಕರೆಕ್ಟ್ ಸರ್, ಈಗ ಒಂದು ದಿನ ತಿಂಗಳ 2 ತಿಂಗಳಿದ್ರೆ ಮತ್ತೆ ಹೆಂಗೆ ಅಂತ ಕೇಳಿದೆ ನಾನು. ಈಗ ಇನ್ಶೂರೆನ್ಸ್ ಮಾಡಿದ್ರೆ ಮತ್ತೆ ಇಷ್ಟು ವರ್ಷ ಅಂತ ಇರ್ತದೆ ಅದಕ್ಕೆ, ಈಗ 20 ಲಕ್ಷ ಮಾಡಲಿ 30 ಲಕ್ಷ ಮಾಡಲಿ. ಅದಕ್ಕೆ ನಾನು ಇವತ್ತು ಕಂಪ್ನಿಗೆ ಮತ್ತು ಚೇರ್ಮನ್ರಿಗೆ ನನ್ನ ಪರವಾಗಿ ಒಂದು ಹೇಳ್ಬೇಕೇನಂದ್ರೆ, ಯಾವುದೇ ಯೂನಿಯನ್ ಮುಖಂಡರು ಅವ್ರಿಗೂ ಗಮನಕ್ಕೆ ಬರಲಿಲ್ಲ. ಎಲ್ಲರೂ ಕೂಡಿ ಬೋರ್ಡ್ನಾಗ ಒಂದು ಇಂತಿಷ್ಟು ರೊಕ್ಕ ಫಿಕ್ಸ್ ಮಾಡ್ಬೇಕು ಅವ್ರು. ಯಾರೇ ಮೃತ ಕುಟುಂಬ ಇತ್ತು, ಒಂದೇ ದಿನದಲ್ಲಿ ಸರ್ವೀಸು, ಒಂದು ವರ್ಷದಲ್ಲಿ, 20 ವರ್ಷದಲ್ಲಿ ಮೃತ ಕುಟುಂಬಕ್ಕೆ ಇಷ್ಟು ರೊಕ್ಕ ಬೋರ್ಡ್ನ ಫಿಕ್ಸ್ ಮಾಡಿಬಿಡಕ್ಕೆ ಅವ್ರು. ಮಾಡಿ ಕೇಸಿ ಒಂದು ನಿರ್ಧಾರ ಮಾಡಿ ಫೈನಲ್ ಮಾಡಿಬಿಟ್ರೆ ಕೊಟ್ರಪ್ಪ ಅಂದ್ರೆ ಅದರಿಂದ ಯಾರಿಗೂ ಸಮಸ್ಯೆ ಆಗಲ್ಲ. ಈಗ ಮೊನ್ನೆ 50 ಲಕ್ಷ ಕೇಳಿದ್ರು, ಕೇಳಿದ ತಪ್ಪೇನಿಲ್ಲ ಅವರು. ಯಾಕಂದ್ರೆ ಮೊನ್ನೆ ಯಾವನೇ ಒಬ್ಬನ 20 ಲಕ್ಷ ಕೊಟ್ರಿ ಇಲ್ಲೇ ಚಿಂಚಿರಿದಾಗ ಯಾರು ಲಕ್ಷ ಹತ್ತಾರ ಪ್ರೈವೇಟ್ ಕಂಪ್ನಿಯವ್ರು. ಹಾಂ, ಒಂದು ಟೆಕ್ನೋಮೈಸ್ನವ್ರು 20 ಲಕ್ಷ ಕೊಟ್ಟಿಂದ ನಮ್ಮ ಕಂಪ್ನಿಯವ್ರಿಗೆ ಇವು ನಮ್ಮ ಮಂದಿ 50 ಲಕ್ಷ ಕೇಳಿದ್ರೆ ದೊಡ್ಡದಲ್ಲ ಅದು. ಹಿಂಗಾಗಿ ಈಗ ಅವ್ರು ಏನು ಹೇಳ್ತಾರೆ ಕಂಪ್ನಿಯವರು, ಹಿಂದಕ್ಕೆ ನಾವು ಯಾರಿಗೂ ಕೊಟ್ಟಿಲ್ಲ, ಕೊಡೋಕೆ ಬರಂಗಿಲ್ಲ ಅಂತಾರಲ್ಲ. ಆಯ್ತು, ಮುಂದಿನ ದಿನಮಾನಗಳಲ್ಲಿ ಬೋರ್ಡ್ನ ಒಂದು ಇತ್ಯರ್ಥ ಮಾಡಿ ಒಂದು ರೇಟ್ ಫಿಕ್ಸ್ ಮಾಡ್ಬೇಕು ಅವ್ರು. 25 ಲಕ್ಷ ಮಾಡಿರಿ, 30 ಮಾಡಿರಿ, 20 ಮಾಡಿ, ಯಾರೇ ಆಗಲಿ ಒಬ್ರಿಗೆ ಒಂದು ಒಬ್ರಿಗೆ ಒಂದು ಕೊಡೋದು ಬೇಡ. ಫಿಕ್ಸ್ ಮಾಡಿ ನಿರ್ಧಾರ ಮಾಡಿ ಯಾರು ಇವತ್ತು ದೇವ್ರನ್ನ ನಾವು ಸಾಯ್ಬೇಕು ಕಂಪ್ನಿಗೆ ಅಂತ ಯಾರು ಬೇಡಿಕೆ ಇರಂಗಿಲ್ಲ. ಅವ್ರಿಗೂ ಬಾಳ್ಬೇಕು ಬದುಕಂದ್ರೆ ಇರ್ತೈತೆ. ರೊಕ್ಕ ಸಲ ಯಾರು ಬೇಕಂದ್ರೆ ಸಾಯಂಗಿಲ್ಲ, ಏನು ಮಾಡಂಗಿಲ್ಲ. ಹಿಂಗಾಗಿ ಕಂಪ್ನಿಯವ್ರನ್ನೂ ಒಂದು ತೀರ್ಮಾನ ಮಾಡಿ ಒಂದು ರೇಟ್ ಫಿಕ್ಸ್ ಮಾಡಿ ಬೋರ್ಡ್ನಾಗ ಪಾಸ್ ಮಾಡ್ಬೇಕಿದು. ಬರೀ ಇವ್ರು MD ಅವ್ರ ಕೈಯಾಗ, ಇವ್ರ ಕೈಯಾಗ, ಲೀಡ್ರ್ ಕೈಯಾಗ ಎಲ್ಲರೂ ಕೂಡಿ ಮಾಡಿದ್ರೆ ಆಗ್ತೈತೆ. ಇದ್ರದ್ದು ಮಾಡ್ಬೇಕಂತ ಮುಂದೆ ನಾನು ಎರಡು ಮಾತು ಮುಗಿಸ್ತೀನಿ.
ರಕ್ಷಣಾ ವೇದಿಕೆ ಯಾವ ಕಾರಣಕ್ಕೆ ಬೈದ್ರು ಶಾಸಕರು?
ಅದು ಯಾವ ಕಾರಣಕ್ಕೆ ಶಾಸಕರು ಇಲ್ಲಿ ಬಂದಿಲ್ಲ ಅಂತ ಬೈದಾರ ಅವ್ರು. ಇಷ್ಟೆಲ್ಲ ಆಕ್ಸಿಡೆಂಟ್ ಆದ್ರೂ ಬಂದಿಲ್ಲ ಅಂತಾರೆ. ಅಷ್ಟಕ್ಕೆ ನಾನು ಶಾಸಕರಿಗೆ ಮಾತಾಡೀನಿ, ಚೇರ್ಮನ್ರಿಗೆ ಮಾತಾಡಿ, ಶಾಸಕರು ನಾನು ಬೆಂಗಳೂರಿಗೆ ಇದ್ದೀನಪ್ಪ, ಬರೋಕ್ಕಾಗಿಲ್ಲ, ಎಲ್ಲ ಅಧಿಕಾರಿಗಳ ಜೊತೆ ನಾನು ಮಾತಾಡೀನಿ, ಅದು ಏನೈತಿ ಕಾರ್ಮಿಕರು ಬರ್ತಕ್ಕಂಥ ಸವಲತ್ತು ಎಲ್ಲ ಮಾಡಿಕೊಟ್ರಿ ಅಂತ ಎಲ್ಲರೂ ತಿಳಿಸಿನ ಅಂತ ಶಾಸಕರು ನನಗೆ ಹೇಳ್ಯಾರ. ನಾನೇ ಮಾತಾಡೀನಿ.
ಮೊನ್ನೆ ಸಾವಿಗೆ ಕಾರ್ಮಿಕರ ಸಾವಿಗೀಡಾದ ಆ ಸಂದರ್ಭಕ್ಕೆ ಸಂಬಂಧಪಟ್ಟ ಬೈದಾರೆ ಅಥವಾ ಕಾಮಗಾರಿ ಸಂಬಂಧಪಟ್ಟ ಬೈದಾರೆ?
ಇಲ್ಲ ಇಲ್ಲ ಇಲ್ಲ, ಸಾವಿನ ಸಂಬಂಧನೇ. ಬೆಳಗ್ಗೆ ನಾನು ಫೋನ್ ಮಾಡಿದೆ, ಸರ್ ಈಗ ಆಕ್ಸಿಡೆಂಟ್ ಐತಿ ಮತ್ತು ಬಂದು ಹೋಗಿರೋದು. ಇಲ್ಲಪ್ಪ ನಾನು ಬೆಂಗಳೂರಾಗ ಇದ್ದೀನಿ, ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಮಾತಾಡಿ ಅದು ಏನು ಬರೋಕ್ಕೆ ಸವಲತ್ತು ಎಲ್ಲ ಮಾಡಿ ಕೊಡ್ರಿ ಅವರಿಗೆ ಅಂತ ಹೇಳಿ ಎಲ್ಲರಿಗೆ ಅಂತ ಹೇಳಿದ್ರು. ಅಲ್ಲಿಂದ ಕಂಪ್ನಿಗೆ ಚೇರ್ಮನ್ರಿಗೂ ಮಾತಾಡಿದೆ, ಅವ್ರೂ ಹೇಳಿದ್ರು ಇಲ್ಲಪ್ಪ ಬರೋದು ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಅಲ್ಲಿಂದ ಅವರು ತಾವು ಇರಲ್ದ ಕಾರಣಕ್ಕೆ ತಮ್ಮ ಮಗನ ಕಳಿಸಿದ್ರು. ಈಶ್ವರ ಅವರು ಬಂದು ಮತ್ತು ಬಂದು ಮಾಲಾರ್ಪಣೆ ಮಾಡಿ ಹೋದ್ರು ಅವ್ರನ್ನ. ಅವ್ರ ಜೊತೆ ನಾವು ಇದ್ವಿ. ಹಿಂಗಾಗಿ ಅವ್ರನ್ನೂ ಊರಾಗಿದ್ರೆ ಬರ್ತಾರೆ, ಅವತ್ತಿಂದ ಊರಾಗ ಇರಲಾರ ಕಾರಣಕ್ಕೆ ಮಕ್ಕಳು ಕಳಿಸಿದ್ರು. ಸಂಬಂಧಪಟ್ಟ ಅಧಿಕಾರಿಗಳು ಮಾತಾಡ್ಯಾರ ಅವರು.
ಅಲ್ಲ, ಅಧ್ಯಕ್ಷರಿಗೆ ಹೇಳಿದ್ರು ಸರ್, ಅವ್ರು ಯಾರ ಮುಂದೆ ಬೈದಿದಾರೆ ಅಂತ ನಿಮಗೆ?
ಅದಕ್ಕೆ ಪೇಪರಿಗೆ ಬಂತಲ್ಲ ಈ ಸಣ್ಣ ಅದು ಯಾವುದು ರಾಯಚೂರು ವಾಹಿನಿಯಾಗಿ ಬಂದಿತ್ತು ಪೇಪರಿಗೆ, ಇಲ್ಲಿ ನಮ್ಮ ಲೋಕಲ್ ಪೇಪರಿಗೆ ಬಂದಿಲ್ಲ. ಇವ್ರ ಫೋಟೋ ಸಮೇತ ಬಂತು, ಹಂಗೆ ಬಂದಿಲ್ಲ ಅದು. ರಾಯಚೂರು ವಾಹಿನಿಯಾಗ ನಮ್ಮ ಮೋನೇಶ್ವರ ಫೋಟೋ ಐತಿ, ಅದ್ರಾಗ ನಾಲಾಯಕ್ ಅಂತ ಒಂದು ಪದ ಐತಿ, ಇನ್ನೊಂದು ಏನೈತಲ್ಲ ಹಾಂ ಬಂಡಲ್ ಬಡೆ ಅಂತಾರ. ಈಗ ಬಂಡಲ್ ಬಡೆ ಅನ್ನೋಕೆ ಸರ್ಕಾರದಾಗ ರೊಕ್ಕ ಇಲ್ಲ, ಈಗ ಗ್ಯಾರಂಟಿಗೆ ರೊಕ್ಕ ಕೊಡೋಕೆ ಸಾಕಾಗಲ್ಲ ಸರ್ಕಾರಕ್ಕೆ. ಇಂಥ ಹೊತ್ನಾಗ ಮತ್ತು ಅನುದಾನನ ಕೊಡವಲ್ರಿ, ಏನು ಮಾಡಂತವ್ರನ್ನ. ಅಲ್ಲಿಂದ ಸ್ವತಃ ಕಾಂಗ್ರೆಸ್ ಶಾಸಕರೇ 30ರಿಂದ 40 ಮಂದಿ ರಾಜೀನಾಮೆ ಕೊಡ್ತಂತ ಕುಂತರು, ಇದನ್ನ ಕ್ಯಾನ್ಸಲ್ ಮಾಡ್ರಿ ಗ್ಯಾರಂಟಿ ಅಂತ ಅಂತಾರೆ. ಅಂಥ ಹೊತ್ನಾಗ ನಮ್ಮ ವಿರೋಧ ಪಕ್ಷದ ನಾಯಕರು ಏನು ಮಾಡಂಗಂದ್ರೆ ಹೇಳಿ.
ಅಲ್ಲ, ಮುಂದೆ ಇವ್ರ ವಿರುದ್ಧ.
ನಿಮ್ಮ ಕ್ರಮ ಏನು?
ಕ್ರಮ ನೋಡ್ತೀವಿ, ನಮ್ಮ ತಾಲೂಕು ಮುಖಂಡರ ಜೊತೆಗೆ ನಮ್ಮ ಮಾತುಗಳು ನೋಡ್ತೀವಿ ಅದ್ರ ಬಗ್ಗೆ ಏನು ಅನ್ನೋದು. ಈಗ ನಾವು ಇದಕ್ಕೆ ಹಿರಿಯರಲ್ಲ, ನಮ್ಮ ತಾಲೂಕು ಮುಖಂಡರ ಹತ್ರ, ಅಧ್ಯಕ್ಷರ ಹತ್ರ ಅವ್ರಿಗೆ ಕೂಡಿ ಚರ್ಚೆ ಮಾಡಿ ಅವ್ರು ಏನಂತಾರೆ ಅದಕ್ಕೆ ನಾವು ಎಲ್ಲರೂ ಕೂಡಿ ತೀರ್ಮಾನ ತಗೊಂತೀವಿ.
ಮುಂದಿನ ನಿರ್ಮಾಣ ಏನೋ ಅವ್ರ ವಿರುದ್ಧ ಏನೋ ದೂರಿನ ಸಲ್ಲಿಸಕ್ಕೆ?
ದೂರೇನಿಲ್ಲ, ಮುಂದಿನ ಬಗ್ಗೆ ಅವ್ರಿಗೆ ಕಿವಿ ಮಾತು ಹೇಳ್ತೀನಿ ನಿಮ್ಮ ಮುಖಾಂತರ. ಮುಂದೆ ಯಾರಿಗೇ ಇರ್ತೀವಿ ಮಾನಪ್ಪ ಅಂತಿಲ್ಲ, ಯಾರಿಗೇ ಮಾತಾಡೋದ್ನಾಗ ಸ್ವಲ್ಪ ನಯ ವಿನಯದ ಮಾತಾಡು, ಅದ್ರಾಗೆ ಬೇಕಾದಾಗ ಮಾತಾಡ್ಬೋದಲ್ಲ. ನಾನು ನಾವು ನಾಲ್ಕಂದ್ರೆ ನಿನ್ನ ಕೆಲಸ ಆಗಿಬಿಡ್ತೆ, ಏನು ಬಂದಂಗೆ ಆತ, ಏನು ನಿಂದು ಏನು ಕೆಲಸ ಆತು, ನಿಂದು ಬಂಡಲ್ ಬೇಡ ಏನು ಕೆಲಸ ಆತು ಈಗ. ಹಂಗಾಗಿ ವಿರೋಧ ಪಕ್ಷದವರು ಟೀಕೆ ಮಾಡೋದು ಸಹಜ. ಏನಪ್ಪ ಅವ್ರು ವಿರೋಧ ಪಕ್ಷದವ್ರು, ಅವರು ಟೀಕೆ ಮಾಡ್ತಾರೆ, ಅದ್ರ ಬಗ್ಗೆ ನಾವು ಮಾತಾಡಂಗಿಲ್ಲ.
ಅಲ್ಲ, ರಕ್ಷಣಾ ವೇದಿಕೆ ಅಧ್ಯಕ್ಷರಂತೀರಿ, ಈ ಕಡೆ ವಿರೋಧ ಪಕ್ಷ ಯಾರು ಇಲ್ಲ.
ರಕ್ಷಣಾ ವೇದಿಕೆ ಹಾಂ
ಈ ಕಡೆ ರಕ್ಷಣಾ ವೇದಿಕೆ ಅಧ್ಯಕ್ಷರನ್ನ ಅಂತೀರಿ, ಈ ಕಡೆ ವಿರೋಧ ಪಕ್ಷ ಅಂತೀರಿ.
ಹಾಂ ಮತ್ತು ನಮ್ಮ ವಿರೋಧ ಪಕ್ಷದವ್ರು ಮಾತಾಡ್ತಾರೆ, ಮತ್ತು ರಕ್ಷಣಾ ವೇದಿಕೆ ಅವ್ರು ಯಾಕೆ ಮಾತಾಡ್ತಾರೆ ಹಿಂಗಾದ್ರೆ?
ಅಂದ್ರೆ
ರಕ್ಷಣಾ ವೇದಿಕೆ ಅಂದ್ರೆ ಯಾರು ಒಂದು ಪಕ್ಷಕ್ಕೆ ಸೀಮಿತ ಇರಂಗಿಲ್ಲ ಅವ್ರು, ವಿರೋಧ ಪಕ್ಷದ ರೀತಿಯಾಗಿ ಮಾತಾಡ್ರ ಅವ್ರೀಗ.
ಸರ್, ಮಾತಾಡಿದ್ರೆ ಯಾರ್ಯಾರು ಅಂತ?
ಮೋನೇಶ್ ನಾರಾಯಣ ಹೆಸರಂತ ಬಂದು ನಾವಂತೂ ನೋಡಿಲ್ಲ, ಪೇಪರ್ಗೆ ಬಂದಿದ್ದ ಹೆಸರು ನಾರಾಯಣ ಮತ್ತು ಮೋನೇಶ್ ಬಂದೈತೆ.
ಮತ್ತೆ ಸರ್?
ಮೋನೇಶ್ನ ಹೆಸರು ಬಂದೈತೆ ಮತ್ತು ನಾರಾಯಣನ ಹೆಸರು ಬಂದೈತೆ. ಅದ್ರ ಯಾರು ಮಾತಾಡೋದು ನಾವು ನೋಡಿಲ್ಲ, ಈ ಪೇಪರ ನೋಡಿ ನಾವು ನಿಮಗೆ ಮಾತಾಡಕಿದ್ವಿ. ಅವ್ರಿಗೆ ಮುಂದಾದ್ರೆ ಮಾತಾಡೋದು ಜವಾಬ್ದಾರಿ, ತಾವು ಒಂದು ಜವಾಬ್ದಾರಿ ಸ್ಥಾನದಾಗಿದ್ರು ಅವರು. ಈಗ ಬೇರೆದವ್ರು ಯಾರು ಮಾತಾಡೋದು ಬೇರೆ, ಅವ್ರು ಮಾತಾಡೋದು ಬೇರೆ ಆಗ್ತೈತಿ. ಈಗ ತಾವೇ ಈಗ ಯಾರು ಇನ್ನೊಬ್ರು ತಮ್ಮ ಮುಖಂಡರಿಗೆ ಬೀದ್ರ ಸುಮ್ಮನೆ ಇರ್ತಾರ, ಏನು ಮಾಡ್ತಾರೆ ಒಂದು ಉದಾಹರಣೆ. ಅದ್ರದ್ದು ಎಲ್ಲರಿಗೂ ನಮ್ಮ ಮನಸ್ಸಿಗೆ ನೋವಾಗ್ತತೆ. ನಾವು ಅವ್ರ ಕಾರ್ಯಕರ್ತರು, ನಮ್ಮ ಅಭಿಮಾನಿಗಳಿರ್ತೀವಿ ನಾವು, ಅವ್ರಿಗೆ ಬಿದ್ದರೆ ನಮಗೆ ಮನಸ್ಸಿಗೆ ನೋವಾಗ್ತೈತೆ. ಮುಂದಿನ ದಿನ ಯಾರಿಗೆ ಮಾತಾಡಲಿ, ಇವ್ರಿಗಂತಿಲ್ಲ, ಇನ್ನೊಬ್ರು ಅರ್ಥವಾಗಿ ಮಾತಾಡಲಿಲ್ಲ ಅಂತ ನನ್ನ.
ಎನ್ ಸ್ವಾಮಿ ನಾಯ್ಕೋಡಿ ಬಿಜೆಪಿ ಮುಖಂಡರು ಮಾತನಾಡುವ ಮೂಲಕ ಈ ರೀತಿ ಶಾಸಕರಿಗೆ ಕೆಟ್ಟ ಶಬ್ದವನ್ನು ಬಳಕೆ ಮಾಡುವುದು ಸರಿಯಲ್ಲ. ನಮ್ಮ ಶಾಸಕರು ಊರಲ್ಲಿ ಇಲ್ಲದ ಕಾರಣ ಅವರ ಮಗನಾದ ಈಶ್ವರ್ ವಜ್ಜಲ್ ಮೃತ ಕುಟುಂಬದ ಮನೆಗೆ ತೆರಳಿ ಹೂವಿನ ಹಾರ ಹಾಕುವ ಮೂಲಕ ಕುಟುಂಬದವರಿಗೆ ಸಾಂತ್ವನ ತಿಳಿಸಿದ್ದಾರೆ. ಕರವೇ ಮುಖಂಡರು ತಾವು ಸಮಾಜದಲ್ಲಿ ಜವಾಬ್ದಾರಿ ವ್ಯಕ್ತಿಗಳಾಗಿದ್ದು ಇಂಥ ಶಬ್ದಗಳನ್ನು ಬಳಸುವುದರಿಂದ ತಮಗೂ ಗೌರವವಲ್ಲ ಮತ್ತು ತಮ್ಮ ಸಂಘಟನೆಗೂ ಗೌರವ ತರುವುದಿಲ್ಲ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಿವಪ್ರಸಾದ್ ತಬಲಾಜಿ, ಭೀಮರಾಯ ಭಜಂತ್ರಿ, ಅಮರಣ್ಣ ಕುರುಡಿ, ಬಸವರಾಜ್ ಹಟ್ಟಿ ಹೊಸೂರು, ನಿಂಗರಾಜ್, ಮೇಘರಾಜ್ ನಾಯಕ್, ಬಾಲಾಜಿ, ವೆಂಕಟೇಶ್, ಅಮರೇಶ್, ಗಿರೀಶ್, ರಾಜು ಉಪಸ್ಥಿತರಿದ್ದರು. ವರದಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ರಾಯಚೂರು ವಾಹಿನಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರಾದಂಥ ಮೋನೇಶ್ ಮತ್ತು ನಾರಾಯಣ್ ಅವರ ಲಿಂಗಸುಗೂರು ಶಾಸಕರಾದಂಥ ಮಾನಪ್ಪ ವಜ್ಜಲ್ ಅವರಿಗೆ ಸಂವಿಧಾನಬದ್ಧವಾದ ಅಲ್ಲದಂಥ ಶಬ್ದವನ್ನು ಬಳಕೆ ಮಾಡಿ ಒಂದು ಕೆಟ್ಟ ಶಬ್ದವನ್ನು ಬಳಸಿ ಮಾಡಿದ ಕಾರಣ ಈ ಪತ್ರಿಕಾ ಮಾಧ್ಯಮವನ್ನು ಕರೆದಂಥದ್ದು. ಆ ಶಬ್ದ ನಾಲಾಯಕ್ ಮತ್ತು ಬಂಡಲ್ ಬಡಾಯಿ ಮಹಾದೈವ ಅಂತೇಳಿ. ಆದರೆ ಅದು ಇಲ್ಲಿ ಆದಂಥ ಘಟನೆ ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಮಲಬ್ ಶಾಪ್ನಲ್ಲಿ ಲೂಸ್ ಬಿದ್ದು ಭೂಮಿ ಒಳಗದಲ್ಲಿ ಆಕ್ಸಿಡೆಂಟ್ ಆಯಿತು. ಆ ಸಮಯದಲ್ಲಿ ಆ ಒಂದು ಕಾರಣವನ್ನು ಇಟ್ಕೊಂಡು ಈ ಶಬ್ದವನ್ನು ಅವರು ಬಳಕೆ ಮಾಡಿದ್ದರು. ಆದರೆ ಅಂದಿನ ದಿನದಲ್ಲಿ ಶಾಸಕರು ಸ್ಥಳೀಯವಾಗಿ ಇಲ್ಲದ ಕಾರಣ ಬೆಳಗ್ಗೆ ಅವ್ರಿಗೆ ಈ ಸುದ್ದಿ ನಾವು ತಿಳಿಸಿದ ನಂತರ ಅವರು MD ಮತ್ತು ಚೇರ್ಮನು ಮತ್ತು ED ಅವರಿಗೆ ಜೊತೆಗೆ ಮಾತಾಡಿ ಆ ಮೃತ ಕುಟುಂಬಕ್ಕೆ ತೀವ್ರಗತಿಯಿಂದ ಏನು ಕೊಡೋದದು ಕೊಟ್ಟು ಮತ್ತು ಅವರಿಗೆ ಅತಿ ಹೆಚ್ಚಿನ ಪರಿಹಾರ ಕೊಡುವುದು ಮಾಡ್ರಿ ಅಂತೇಳಿ ಒಂದು ತಿಳಿಸಿದರು. ಆಮೇಲೆ ಪಕ್ಷದ ಭಾರತೀಯ ಜನತಾ ಪಕ್ಷ ಯುವ ಮೋರ್ಚಾ ತಾಲೂಕು ಅಧ್ಯಕ್ಷರಾದಂಥ ಈಶ್ವರ್ ಅವರನ್ನು ಕಳಿಸಿ, ಅವರು ಶಾಸಕರ ಒಂದು ಕಡೆ ಮಗ ಅವರು ಹಿರಿಯ ಮಗ, ಅವ್ರನ್ನ ಕಳಿಸಿ ಮೃತ ಕುಟುಂಬದ ಮನೆಗೆ ಹೋಗಿ ಅವರು ಒಂದು ಮಾಲಾರ್ಪಣೆ ಮಾಡಿ ಪಕ್ಷದ ವತಿಯಿಂದ ಮತ್ತು ಶಾಸಕರ ಮುಖ ನಾನು ಅನಸ್ಥಿತಿಯಲ್ಲಿ ಇದ್ದೇನಪ್ಪ ಅಂತೇಳಿ ಆ ಮನೆಯ ಹಿರಿಯರಿಗೆ ಮಾತಾಡಿ ತಿಳುವಳಿಕೆಯನ್ನು ಹೇಳಿ ಸಾಂತ್ವನ ಹೇಳಿ ಧೈರ್ಯವನ್ನು ತುಂಬಂದಿದ್ದಾರೆ. ಇವತ್ತು ಅಧಿವೇಶನ ಇರೋದ್ರಿಂದ ಅಧಿವೇಶನದಲ್ಲಿ ಹಟ್ಟಿ ಕಾರ್ಮಿಕರ ಕೆಲವು ಆಕ್ಸಿಡೆಂಟ್ ನಡೆದಂಥ ಅಪಘಾತ ನಡೆದಂಥ ಸಮಯದಲ್ಲಿ ಮೃತ ಕುಟುಂಬಕ್ಕೆ ಅಥವಾ ಆಕ್ಸಿಡೆಂಟ್ ಆದಂಥ ವ್ಯಕ್ತಿ ಪೂರ್ತಿ ನುಚ್ಚು ನೂರಾಗಿ ಅವನು ಯಾವುದೇ ಥರದ ಕೆಲಸ ಮಾಡೋಕ್ಕೆ ಬರಲಾರ್ದಂಥ ಸಮಯದಲ್ಲಿದ್ದಾಗ ಅವನಿಗೆ ಸರ್ವಿಸ್ನಲ್ಲಿ ಬರ್ತಕ್ಕಂಥ ಹಣ ಮತ್ತು ಅವರಿಗೆ ಕಂಪನಿಯ ವತಿಯಿಂದ ಅತಿ ಹೆಚ್ಚಿನ ಪರಿಹಾರ ಕೊಡಬೇಕಂತೇಳಿ ಇವತ್ತು ಅಧಿವೇಶನದಲ್ಲಿ ಆ ಶಬ್ದವನ್ನು ಎತ್ತುವಂತಲೂ ಹೇಳಿದ್ದಾರೆ ಅವರು. ಇಂಥ ಸಮಯದಲ್ಲಿ ಇವರು ಪಕ್ಷದ ಒಂದು ಸಂಘಟನೆಯಲ್ಲಿದ್ದಂಥ ಮತ್ತು ಪದೋನ್ನತಿಯಲ್ಲಿದ್ದಂಥ ಜನ ಇವರು. ಆ ಶಬ್ದನ ಎಂದೂ ಬಳಸಬಾರ್ದು. ಬಳಸೋದ್ರಿಂದ ತಮಗೂ ಗೌರವಲ್ಲ, ತಮ್ಮ ಸಂಘಟನೆಗೂ ಗೌರವ ಅಲ್ಲ ಅಂಥೇಳಿ ಈ ಮುಂದೆ ಯಾರಿಗೂ ಮಾತಾಡಬೇಕಾದ್ರೆ ಭಾಳ ಯೋಚನೆ ಮಾಡಿ ಮಾತಾಡಬೇಕಂತೇಳಿ ತಮ್ಮ ಮುಖಾಂತರ ತಿಳಿಸ್ತಾ ಇದ್ದೇನೆ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.